ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದೋ. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀವೆಂಕಟಾಚಲನಿವಾಸ ನಿನ್ನ ಸೇವಾನುಸೇವಕರ ದಾಸ ಎನಿಸಿ ಜೀವಿಸುವ ನರಗೆ ಆಯಾಸ ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ನೀನಿತ್ತ ಸಂಸಾರದೊಳಗೆ ಸಿಲುಕಿ ನಾನೊಂದೆ ಕರೆ ನಿನ್ನ ಬಳಿಗೆ ಚರಣ ಧ್ಯಾನ ದೊರಕಲು ಭವದಿ ಮುಳುಗೆ ನಿನ್ನ ಕಾಣದಿರಲಾರೆ ನರೆಗಳಿಗೆ. ಅಪ್ಪ ಪರಮಾತ್ಮ, ನೀನು ಈ ಸಂಸಾರದನ್ನು ಹುಟ್ಟಿಸಿದೆಯಪ್ಪ. ಇಲ್ಲಿ ನಾನು ಸಿಕ್ಕಾಕಿಕೊಂಡಿದ್ದೇನೆ, ನೊಂದು ಹೋಗಿದ್ದೇನೆ, ಬಳಲಿದ್ದೇನೆ. ಪರಮಾತ್ಮ, ನಿನ್ನ ಹತ್ರ ಕರ್ಕೊಳಪ್ಪ. ನಿನ್ನ ಪಾದದ ಧ್ಯಾನ ದೊರಕಿದ ಮೇಲೆ ಭವದಿಂದ ಸಂಸಾರದಲ್ಲಿ ಮುಳುಗೋದೇ ಇಲ್ಲ. ಪರಮಾತ್ಮನ ಧ್ಯಾನ ಇದ್ದವನು ಸಂಸಾರದಲ್ಲಿ ಮುಳುಗೋದಿಲ್ಲ. ನೀನೊಂದು ಕ್ಷಣವೂ ನಿನ್ನ ಕಾಣದಿರಲಾರೆ ಅಪ್ಪ, ನೀನು ಒಂದು ಕ್ಷಣವೂ ಬಿಟ್ಟಿರ್ಲಿಕ್ಕಾಗೋದಿಲ್ಲ. ಹೇಗೆ ಸಣ್ಣ ಕೂಸು ತಾಯಿಯನ್ನು ಒಂದು ಕ್ಷಣವೂ ಇರೋದಿಲ್ಲ. ಪ್ರತಿ ಕ್ಷಣಕ್ಕೂ ತಾಯಿ ಬೇಕು. ನಿಮ್ದೇನು ಚಾಕ್ಲೇಟ್ ಬಿಸ್ಕೆಟ್ ನನಗೇನೂ ಬೇಕಾಗಿಲ್ಲ, ನನಗೆ ಅಮ್ಮ ಬೇಕು ಅನ್ನೋದು. ಹಾಗೆ ನಾವು ಎಂದಾರು ಅಂದಿದ್ದೀವ, ಪರಮಾತ್ಮ ನನಗೆ ನೀನೇ ಬೇಕು. ಸಂಸಾರದಲ್ಲಿ ಇಷ್ಟು ಮುಳುಗಿಬಿಟ್ಟಿದ್ದೇವೆ, ಆ ಪರಮಾತ್ಮ ನಮಗೆ ಬೇಕೇ ಆಗಿದೆ. ಹಾಗೆ ಮಾಡಿಸ್ಬೇಡಪ್ಪ ಪರಮಾತ್ಮ, ನೀನು ನೋಡಬೇಕಾಗಿದೆ ಪರಮಾತ್ಮ. ನೀನು ಬಿಟ್ಟು ನಾವೊಂದು ಕ್ಷಣವೂ ಇರಲಿಕ್ಕಾಗೋದಿಲ್ಲ ಪರಮಾತ್ಮ. ವೆಂಕಟೇಶ ಬಾರಪ್ಪ, ನನಗೆ ಅನುಗ್ರಹ ಮಾಡು ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಸಾಂದೀಪನಂದನನ ತಂದ ನಂದನಂದನನೆಯನ್ನ ಭವವೃಂದ ಕಳೆದು ಎಂದೆಂದು ಕುಂದದಾನಂದ ವೇಯೋ ಇಂದಿರಾರಮಣ ಗೋವಿಂದ. ಸಾಂದೀಪನಿ ಋಷಿಗಳ ಮಗನನ್ನು ತಂದಂತಹ ಒಬ್ಬ ರಾಕ್ಷಸ ಕರ್ಕೊಂಡು ಹೋಗಿರ್ತಾನೆ. ಆ ರಾಕ್ಷಸನ ಸಂಹಾರ ಮಾಡಿ ಸಾಂದೀಪನಿ ಋಷಿಗಳ ಮಗನನ್ನು ತಂದು ಅವ್ರಿಗೆ ಒಪ್ಪಿಸ್ತಾನೆ ಪರಮಾತ್ಮ. ಅಂತಹ ನಂದನಂದನನೇ, ನಂದನ ಮಗನಾಗಿರುವಂತಹ ಹೇ ಶ್ರೀಕೃಷ್ಣನೇ, ಎನ್ನ ಭಯವೃಂದ ಕಳೆದು ಭಯದ ಸಮೂಹದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ.
ಎಲ್ಲ ಥರದ ಭಯಗಳಿವೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂಥ ಭಯಗಳ ಸಮುದ್ರದಲ್ಲಿ ಮಧ್ಯದಲ್ಲಿ ಸಿಕ್ಕಾಕ್ಕೊಂಡಿದ್ದೇನೆ ಪರಮಾತ್ಮ. ಇದರ ಭಯದಿಂದ ಹೊರಗೆ ಕರೆದುಕೊಂಡು ಬಂದು ಎಂದೆಂದೂ ಕುಂದದಾನಂದ, ಇಂತಹ ಆನಂದ, ಆ ಆನಂದಕ್ಕೆ ತಡೆ ಇರಬಾರದು, ಯಾವಾಗಲೂ ಅಂಥ ಆನಂದ ಅಂದರೆ ಅದು ಮೋಕ್ಷ. ಅದನ್ನು ಕೊಡಪ್ಪ ಇಂದಿರಾಪತಿಯಾಗಿರುವಂತಹ ಹೇ ಶ್ರೀಕೃಷ್ಣ, ನಿನಗೆ ಪ್ರಾರ್ಥನೆ ಮಾಡು. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಸಾಂದೀಪ ಋಷಿಗಳ ಮಗನನ್ನು ತಂದಿರುವಂತಹ ಒಬ್ಬ ರಾಕ್ಷಸ ಕರ್ಕೊಂಡು ಹೋಗಿರ್ತಾನೆ, ಅವನನ್ನು ತಂದು ಅವರಿಗೆ ಒಪ್ಪಿಸಿದಂತಹ ಹೇ ನಂದನ ಮಗನಾಗಿರುವಂತಹ ಹೇ ಶ್ರೀಕೃಷ್ಣ, ಸಂಸಾರದ ಭಯದಲ್ಲಿ ಸಿಕ್ಕಾಕೊಂಡಿದ್ದೇನೆ, ಅದನ್ನು ಕಳೆದು ಆ ಸಂಸಾರ ಭಯದಿಂದ ನನ್ನ ದೂರ ಮಾಡಿ ನನಗೆ ಆನಂದವನ್ನು ಕೊಡಪ್ಪ. ಎಂದೆಂದೂ ಕುಂದದ ಆನಂದ ಅದು ಮೋಕ್ಷದ್ದೇ. ಮೋಕ್ಷದ ಆನಂದ ಮಾತ್ರ ಎಂದೆಂದೂ ಕಡಿಮೆ ಆಗೋದಿಲ್ಲ. ಅಂತಹ ಮೋಕ್ಷದ ಆನಂದವನ್ನು ಕೊಡಪ್ಪ ಲಕ್ಷ್ಮೀಪತಿಯಾಗಿರುವಂಥ ಹೇ ಪರಮಾತ್ಮ, ನಿನಗೆ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ ಪರಮಾತ್ಮ. ವಿಶ್ವತೈಜಸ ಪ್ರಾಜ್ಞ ತುರಿಯ ಎನ್ನ ದುಸ್ವಭಾವವ ನೋಡಿ ಪೊರೆಯ, ದಿಹರೆ ನಿಸ್ಪೃಹ ನಿನ್ನಂಗ್ರಿ ಮೊರೆಯ, ಒಕ್ಕೆ ಅಸ್ವತಂತ್ರನ ಕಾಯೋ ಪರಿಯ. ವಿಶ್ವ, ತೈಜಸ, ಪ್ರಾಜ್ಞ, ತುರಿಯ ಎಂಬ ನಾಲ್ಕು ರೂಪದಿಂದ ನಮ್ಮ ದೇಹದಲ್ಲಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ವಿಶ್ವನಾಮಕ ಪರಮಾತ್ಮ ನಮ್ಮ ಕಣ್ಣಿನಲ್ಲಿರ್ತಾನೆ, ತೈಜಸ ನಾಮಕ ಪರಮಾತ್ಮ ಹುಬ್ಬಿಯ ಮಧ್ಯದಲ್ಲಿ, ಪ್ರಾಜ್ಞ ನಾಮಕ ಪರಮಾತ್ಮ ಹೃದಯ ಮಂದಿರದಲ್ಲಿ, ತುರಿಯ ನಾಮಕ ಪರಮಾತ್ಮ ಮೋಕ್ಷವನ್ನು ಕೊಡುವಂಥ ನಾಲ್ಕು ರೂಪದಿಂದ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಿಲ್ಲ ಪರಮಾತ್ಮ. ನೀ ಇದ್ದೀಯಂತೆ ನನ್ನ ನಡೀತಾ ಇದೆ. ವಿಶ್ವನಾಮಕ ಪರಮಾತ್ಮ ಎಚ್ಚರಾವಸ್ಥೆಯಲ್ಲಿ ಪ್ರತಿಯೊಂದು ಕ್ಷಣಕ್ಕೂ ನನ್ನ ಜೊತೆಗೆ ಇದ್ದು ನಾನು ಮಾಡುವಂತಹ ಕರ್ಮಗಳಿಗೆ ಸಹಾಯಕರಾಗಿದ್ದು ನನ್ನಿಂದ ಕರ್ಮಗಳನ್ನು ಮಾಡಿಸ್ತಾರೆ. ಯಾಕೆ ನಾನು ಅಸ್ವತಂತ್ರ, ನನ್ನ ಯೋಗ್ಯತೆಗನುಸಾರವಾಗಿ, ನನ್ನ ಅನಾದಿ ಕರ್ಮಕ್ಕನುಸಾರವಾಗಿ, ನಾನು ಮಾಡುವ ಪ್ರಯತ್ನಕ್ಕನುಸಾರವಾಗಿ ವಿಶ್ವನಾಮಕ ಪರಮಾತ್ಮ ಎಲ್ಲರ ಕಣ್ಣಿನಲ್ಲಿದ್ದು ಬಲಗಣ್ಣಿನಲ್ಲಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ತೈಜಸ ನಾಮಕ ಪರಮಾತ್ಮ ಇವನು ನಮಗೆ ಸ್ವಪ್ನವನ್ನು ತಂದುಕೊಡ್ತಾನೆ.
ನೋಡ್ರಿ, ಬೆಳಗ್ಗೆ ಎದ್ದೆದ್ದು ಏನೇನು ಮಾಡ್ತೀವಿ, ಎಚ್ಚರ ಅವಸ್ಥೆಯಲ್ಲಿ ಏನೇನು ಮಾಡಿದ್ದೇವೆ ಅದನ್ನೇ ಪರಮಾತ್ಮ ಸ್ವಪ್ನವನ್ನು ಮಾಡಿ ನಮಗೆ ಸ್ವಪ್ನವನ್ನು ತಂದುಕೊಡ್ತಾರೆ. ಸ್ವಪ್ನವು ನಮ್ಮ ಕೈಯಲ್ಲಿಲ್ಲ. ಯಾಕೆ ಒಳ್ಳೆಯ ಸ್ವಪ್ನ ಬೀಳೋದಿಲ್ಲ, ಬರೀ ಕೆಟ್ಟದೇ ಬೀಳುತ್ತೆ, ಹಾಗಾಗುತ್ತೆ. ನಾವೇನು ಬೆಳಗ್ಗೆ ಮಾಡಿರ್ತೇವೆ ಎಚ್ಚರಾವಸ್ಥೆಯಲ್ಲಿ ಅದನ್ನೇ ಪರಮಾತ್ಮ ಸ್ವಪ್ನವನ್ನು ಮಾಡಿಕೊಡ್ತಾನೆ. ಆದ್ದರಿಂದ ಎಚ್ಚರಾವಸ್ಥೆಯಲ್ಲಿ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ಪ್ರತಿ ಕ್ಷಣಕ್ಕವನ ಸ್ಮರಣೆ ಮಾಡುತ್ತಾ, ನಿಂತಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನಡೀತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕೆಲಸ ಮಾಡ್ತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಆಹಾರ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಆಹಾರ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಸರಿಯಾಗಿ ನಿದ್ದೆ ಬರ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಸರಿಯಾದ ಸಮಯಕ್ಕೆ ಎಚ್ಚರ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹ. ಹಿಂಗೆಂದಾದ್ರು ನೆನೆಸಿದ್ದೀವ ನಾವು? ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ರಿ, ಅವನ ಸ್ಮರಣೆ ಇರಲಿ, ಅವನಿಂದಲೇ ಎಲ್ಲ ಆಗ್ತಾ ಇದೆ. ನಾನು ನಿಮಗೆ ಎಷ್ಟು ಹೇಳಿದ್ದೇನೆ, ಮೊದಲು ನೋಡ್ಕೊಂಬಂದಿರ್ತೀವಿ, ಇವತ್ತು ಇದನ್ನು ಹೇಳಬೇಕು ಅದನ್ನು ಹೇಳಬೇಕು. ಇಲ್ಲಿ ಕೂತಾಗ ಪರಮಾತ್ಮನಿಗೆ ಏನು ಹೇಳಿಸ್ಬೇಕಾಗಿದೆ ಅದನ್ನೇ ಹೇಳಿಸ್ತಾರೆ. ಎದುರುಗಡೆ ಪುಸ್ತಕ ಇರಬಹುದು, ಬೇಕಾದಿರ್ಬೋದು, ಅವನ ಸಂಕಲ್ಪ ಇದೆ ಇದನ್ನು ಇವತ್ತು ಇದನ್ನು ಹೇಳಿಸ್ಬೇಕು ಅಂತ, ಆವಾಗಲೇ ಅದನ್ನು ಹೇಳಿಸ್ತಾನೆ. ಆದ್ದರಿಂದ ಇದನ್ನು ನೆನಪಿಟ್ಕೊಂಡು ಆ ಪರಮಾತ್ಮನಿಗೆ ಬೇಡ್ಕೋಬೇಕು. ಸಂಸಾರದ ಇದರಲ್ಲಿ ಸಿಕ್ಕಾಕ್ಕೊಂಡಿದ್ದೇನೆ ಪರಮಾತ್ಮ, ಹೇಗೆ ಆ ಸಾಂದೀಪನ ಮಗನನ್ನು ರಾಕ್ಷಸನ ಕೈಯಿಂದ ತಂದು ಅವರಿಗೆ ಒಪ್ಪಿಸಿದೆಯೋ ಹಾಗೆ ನಾನು ತಮೋ ಗುಣಿಗಳಾಗಿರುವಂತಹ ರಾಕ್ಷಸರ ಕೈಯಲ್ಲಿ ಸಿಕ್ಕಾಕೊಂಡಿದ್ದೇನೆ. ಆ ತಮೋ ಗುಣದಿಂದ ನನ್ನ ವಾಪಸ್ ತೆಗೆದುಕೊಂಡ. ಹಾಗಂಥೇಳಿ ನಾವು ಪ್ರಯತ್ನ ಮಾಡದೇ ಇರಬಾರ್ದು, ನಾವು ಪ್ರಯತ್ನ ಮಾಡಬೇಕು. ಸಾತ್ವಿಕ, ರಾಜಸ, ತಾಮಸ ಗುಣಗಳನ್ನು ಪರಮಾತ್ಮ ಹೇಳಿದ್ದಾನೆ ಭಗವದ್ಗೀತೆ. ಸರಿಯಾಗಿ ತಿಳಿದುಕೊಂಡು ಆ ಸಾತ್ವಿಕ ಗುಣಗಳನ್ನು ತಂದು ತಾಮಸ ಗುಣಗಳಿಂದ ದೂರಿದ್ದು, ರಾಜಸ ಗುಣಗಳು ನಮಗೆ ಆ ಕಡೆ ಈ ಕಡೆ ತೂಗಾಡಿಸ್ತಾ ಇರ್ತವೆ, ಅದರಿಂದ ದೂರ ಆಗಿ ಆ ಪರಮಾತ್ಮ ಹೇಳಿದಂತೆ ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಕರ್ಮಗಳನ್ನು ತಿಳಿದುಕೊಂಡು ಸರಿಯಾಗಿ ಪರಮಾತ್ಮ ನೀನೇ ನನ್ನಲ್ಲಿದ್ದು ಮಾಡಿಸ್ತಾ ಇದೆಯಾ, ಇದು ನಿನಗೇ ಅರ್ಪಿತ ಅಂತ ಹೇಳ್ಬೇಕು. ಯಾವಾಗ ಪ್ರಾಜ್ಞೆ ನಾಮಕನ ಪರಮಾತ್ಮ ಒಳ್ಳೆಯ ನಿದ್ದೆಯನ್ನು ತಂದು ಕೊಡ್ತಾನೆ, ಅದು ಅವನ ಅನುಗ್ರಹ. ಯಾಕೆ ಸರಿಯಾಗಿ ನಿದ್ದೆ ಆಯಿತು ಅಂದರೆ ಎಲ್ಲ ಕೆಲಸ ಮಾಡಿ ದಣದಿರ್ತೇವೆ, ಸರಿಯಾಗಿ ನಿದ್ದೆ ಆಯಿತು ಅಂದರೆ ಮಾರನೇ ದಿವಸ ಕೆಲಸಗಳು ಸರಿಯಾಗಿ ನಡೆಯುತ್ತೆ, ಇಲ್ಲದೇ ಇದ್ದರೆ ಕೆಲಸಗಳು ಸರಿಯಾಗಿ ನಡೆಯೋದಿಲ್ಲ, ಹೆಚ್ಚು ಕಡಿಮೆ ಮಾಡ್ತೇವೆ.
ನೋಡಿ, ಗಾಢ ನಿದ್ದೆಯು ಅವನ ಕೈಯಲ್ಲೇ ಇದೆ, ಸ್ವಪ್ನವೂ ಅವನ ಕೈಯಲ್ಲೇ ಇದೆ, ಎಚ್ಚರಾವಸ್ಥೆಯಲ್ಲಿ ಮಾಡುವ ಸರ್ವವೂ ಅವನ ಕೈಯಲ್ಲೇ ಇದೆ. ಈ ಜೀವ ಎಲ್ಲ ಕಾಲಕ್ಕೂ ಅವನ ಅಧೀನ, ಅವನೊಬ್ಬನೇ ಸರ್ವತಂತ್ರ ಸ್ವತಂತ್ರ. ತುರಿಯ ನಾಮಕ ಪರಮಾತ್ಮ ಮೋಕ್ಷವನ್ನು ಕೊಡುವ. ಈ ನಾಲ್ಕು ರೂಪದಿಂದ ಇರುವಂತಹ ಪರಮಾತ್ಮ ನನ್ನ ದುಸ್ವಭಾವವನ್ನು ನೋಡಿ ರಕ್ಷಣೆ ಮಾಡದೇ ಇರಬೇಡಪ್ಪ, ರಕ್ಷಣೆ ಮಾಡಪ್ಪ, ಬಿಟ್ಬಿಡಬೇಡ, ಏನಾದ್ರು ಮಾಡ್ಕೊಂಡು ಹೋಗು ಅಂತ ಹೇಳಕ್ಕೆ ಬಿಡಬೇಡ ಪರಮಾತ್ಮ. ನಾನು ಸಾಮಾನ್ಯ ಮನುಷ್ಯ, ನನ್ನಲ್ಲಿ ಇವು ಗುಣಗಳು ಇರುತ್ತೆ, ಅದನ್ನು ನೋಡಿ ಉದಾಸೀನ ಮಾಡದೆ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ನಿಸ್ಪೃಹ ಪರಮಾತ್ಮ ಎಂಥವನು? ಯಾರಿಂದಲೂ ಏನನ್ನು ಬಯಸದೇ ಇರುವ. ಅವರೇನು ಅವರು ರಕ್ಷಣೆ ಮಾಡಿದಂದ್ರೆ ಅವರೇನೋ ಕೊಟ್ಟಿರಬೇಕು, ನಮಗೆ ಮಾಡಿಲ್ಲ ಅಂದ್ಕೊಟ್ಟು ಇವೆಲ್ಲ ಅಂದ್ಕೋಬೇಕು. ಅವನಿಗೆ ಬೇಕಾಗಿದ್ದು ಭಕ್ತಿ. ಭಕ್ತಿಯಿಂದ ಮಾಡುವವರಿಗೆ ರಕ್ಷಣೆ ಮಾಡೇ ಮಾಡ್ತಾರೆ ಪರಮಾತ್ಮ. ಆದ್ದರಿಂದ ನಿಸ್ಪೃಹನಾಗಿರುವಂತಹ, ಯಾರಿಂದಲೂ ಏನನ್ನೂ ಬಯಸದೇ ಇರುವಂತಹ ಹೇ ಪರಮಾತ್ಮ, ನಾನು ನಿನ್ನ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ಶರಣು ಬಂದಿದ್ದೇನೆ, ಮೊರೆ ಹೊಕ್ಕಿದ್ದೇನೆ. ನಾನು ಅಸ್ವತಂತ್ರನಪ್ಪ, ನಾನು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಪರಮಾತ್ಮ? ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ನೀನೇ ನನ್ನ ಇಂದ್ರಿಯಗಳಲ್ಲಿ ನಿಂತು ಆ ಇಂದ್ರಿಯಾಂತರ್ಗತ ದೇವತೆಗಳ ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ನನ್ನಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸಪ್ಪ, ನನಗೆ ಒಳ್ಳೆಯ ಬುದ್ಧಿ ಕೊಡಪ್ಪ, ನಾನು ಅಸ್ವತಂತ್ರ ಅನ್ನುವಂತಹ ಜ್ಞಾನವನ್ನು ಕೊಡು, ನೀನೇ ಸ್ವತಂತ್ರ ಅನ್ನುವಂತಹ ಜ್ಞಾನವನ್ನು ಕೊಡಪ್ಪ. ಹಿರಿಯ ಅಂತ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಅಸ್ವತಂತ್ರನಾಗಿರುವಂತಹ ಸಾಮಾನ್ಯ ಮನುಷ್ಯನಾಗಿರುವಂತಹ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ಇಹ ಪರದಿ ಸೌಖ್ಯ ಪ್ರದಾತ ನೀನೆ ಅಹುದೋ ಲೋಕೈಕ ವಿಖ್ಯಾತ, ಮಹಾಮಹಿಮ ಗುಣಕರ್ಮ ಸಂಜಾತ, ದೋಷ ದಹಿಸು ಸಂಸಾರಾಬ್ಧಿಪೋತ. ಇಹ ಪರದಿ ಸೌಖ್ಯ ಪ್ರದಾತ, ಈ ಭೂಲೋಕದಲ್ಲಿಯೂ ಸುಖವನ್ನು ಕೊಡುವವನು ನೀನೇ, ಮೇಲಿನ ಲೋಕಗಳಲ್ಲಿಯೂ ಸುಖ ಕೊಡುವವನು ನೀನೇ. ಸುಖ ನಮ್ಮ ಯಾರ ಕೈಯಲ್ಲಿ ಇಲ್ಲ, ನಾವು ಅಸ್ವತಂತ್ರರು. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಆನಂದ ಪ್ರದನಾಗಿರುವಂತಹ, ಆನಂದ ಮೂರ್ತಿಯಾಗಿರುವಂತಹ ಹೇ ಪರಮಾತ್ಮ, ಇಲ್ಲಿಯೂ ಸುಖ ಕೊಡುವವನು ನೀನೇ, ಅಲ್ಲಿಯೂ ಸುಖ ಕೊಡುವವನು ನೀನೇ.
ಲೋಕೈಕ ವಿಖ್ಯಾತ, ನೀನು ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅನ್ನುವುದು ಎಲ್ಲ ಕಡೆಗೂ ವಿಖ್ಯಾತವಾಗಿದೆ. ಕೆಳಗಿನ ಲೋಕ, ಮೇಲಿನ ಲೋಕ, ಎಲ್ಲ ಲೋಕಗಳಲ್ಲಿ, ಈ ಭೂಲೋಕ ಎಲ್ಲದರಲ್ಲಿಯೂ ನೀನು ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ಸರ್ವಸ್ವಾಮಿಯಾಗಿದ್ದಿ, ಸರ್ವತಂತ್ರ ಸ್ವತಂತ್ರನಾಗಿದ್ದಿ ಅನ್ನುವುದು ಎಲ್ಲ ಕಡೆ ಪ್ರಸಿದ್ಧವಾಗಿದೆ. ಅಂತಹ ಮಹಾಮಹಿಮನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಗುಣಕರ್ಮ ಸಂಜಾತ ದೋಷ ದಹಿಸು. ಸತ್ವ ರಜ ತಮೋ ಗುಣಗಳಿಂದ ಬಂದಿರುವಂತಹ ಅವುಗಳಿಂದ ನಾನು ಅನೇಕ ಕರ್ಮಗಳು ಮಾಡ್ತೇನೆ, ಪಾಪಕರ್ಮಗಳನ್ನು ಮಾಡ್ತೇನೆ. ಆ ದೋಷಗಳನ್ನೆಲ್ಲ ಸುಟ್ಟಾಕಪ್ಪ ಪರಮಾತ್ಮ. ಸುಟ್ಟಾಕಿ ನನ್ನನ್ನು ಈ ಸಂಸಾರ ಸಮುದ್ರದಿಂದ, ಸಂಸಾರಾಬ್ಧಿ ಅಂದರೆ ಸಂಸಾರ ಸಮುದ್ರದಿಂದ ಉದ್ಧಾರ ಮಾಡು. ಪೋತ ಅಂಬಿಗನಾಗಿ ಬಂದು ಆ ದೋಣಿಯಲ್ಲಿ ಕುಳಿಸಿಕೊಂಡು ಈ ಸಂಸಾರ ಸಾಗರದಿಂದ ನನ್ನ ಉದ್ಧಾರ ಮಾಡಪ್ಪ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾನೆ. ಅಹಂಕಾರವನ್ನು ಬಿಡು. ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ಮಾಡುತ್ತಾ ಪರಮಾತ್ಮ ನೀನೇ ಮಾಡಿಸ್ತಾ ಇದ್ದಿ, ಇದು ನಿನಗೇ ಸಮರ್ಪಿತ ಅಂತ ಹೇಳಿ ಇಲ್ಲಿ ಸುಖ ಸಿಕ್ಕಿದೆ ಪರಮಾತ್ಮ, ಅದು ನಿನ್ನ ಅನುಗ್ರಹದಿಂದ. ಒಳ್ಳೆ ಲೋಕ ಸಿಗ್ತಾ ಇದೆ ಪರಮಾತ್ಮ, ಅದು ನಿನ್ನ ಅನುಗ್ರಹದಿಂದ. ತಿನ್ನಲಿಕ್ಕೆ ಅನ್ನ ಸಿಗ್ತಾ ಇದೆ ಪರಮಾತ್ಮ, ನಿನ್ನ ಅನುಗ್ರಹದಿಂದ. ಇರಲಿಕ್ಕೆ ಮನೆ ಇದೆ ಪರಮಾತ್ಮ, ನಿನ್ನ ಅನುಗ್ರಹದಿಂದ. ತೊಡಲಿಕ್ಕೆ ಒಳ್ಳೆ ಬಟ್ಟೆಗಳಿದೆ ಪರಮಾತ್ಮ, ನಿನ್ನ ಅನುಗ್ರಹ. ಪ್ರತಿ ಕ್ಷಣಕ್ಕವನ ಸ್ಮರಣೆ ಇರಲಿ. ಅಹಂಕಾರವನ್ನು ಬಿಡು. ಸರ್ವರಿಗೂ ಎಲ್ಲರಿಗೂ ಕೊಡುವವನು ಅವನೊಬ್ಬನೇ. ಅದನ್ನು ನೆನೆಸು, ಅದನ್ನು ಮರಿಬೇಡ. ಲೋಕಬಾಂಧವನೆಂಬ ಖ್ಯಾತಿ ಎನ್ನು ನಾ ಕೇಳಿದೆನೋ ಖಳಾರಾತಿ, ಮನಶೋಕ ಮೋಹ ಅಜ್ಞಾನ ಭೀತಿ ಬಿಡಿಸು ಶ್ರೀಕರಾರ್ಚಿತ ಸ್ವಯಂ ಜ್ಯೋತಿ. ನೀನೊಬ್ಬನೇ ನನಗೊಬ್ಬನಿಗೆ ಬಂಧು ಅಲ್ಲ, ಎಲ್ಲರಿಗೂ ಲೋಕದ 14 ಲೋಕಕ್ಕೂ ಬಂಧು ನೀನೊಬ್ಬನೇ. ಆ ಕೀರ್ತಿ ನಿನಗೇ ಇದೆ. 14 ಲೋಕಕ್ಕೂ ಸರ್ವರಿಗೂ ಬಂಧುವಾಗಿರುವಂತಹ ಕೀರ್ತಿ ನೀನೊಬ್ಬನೇ. ಈ ಕೀರ್ತಿ ನಿನಗೊಬ್ಬನಿಗೆ ಇದೆ, ಮತ್ತಾರಿಗೂ ಇಲ್ಲ. ಅದನ್ನು ಕೇಳಿಯೇ ಪರಮಾತ್ಮ ನಾನು ನಿನಗೆ ಶರಣ ಬಂದಿದ್ದೆ, ನೀನು ಬಿಟ್ಟರೆ ಇನ್ಯಾರೂ ಇಲ್ಲ. ಅನನ್ಯ ಗತಿಕನಾಗಿ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಹೇಳಿ ನಿನ್ನ ಹತ್ರ ಬಂದಿದ್ದೇನೆ ಪರಮಾತ್ಮ. ಮನಸ್ಸಿನ ಶೋಕ, ಮೋಹ, ಅಜ್ಞಾನ, ಭೀತಿ ಇವೆಲ್ಲ ಬಿಡಿಸ್ಬೇಕು ಪರಮಾತ್ಮ.
ಮನಸ್ಸಿನಲ್ಲಿ ಶೋಕ ಇದೆ, ನನ್ನ ಮನಸ್ಸಿನ ಪ್ರಕಾರ ಆಗ್ತಾ ಇಲ್ಲ, ನನಗೆ ದುಃಖ ಆಗ್ತಾ ಇದೆ, ಮೋಹದಲ್ಲಿ ಬಿದ್ದು ಬಿಟ್ಟಿದ್ದೇನೆ. ಆ ಮೋಹವನ್ನು ಬಿಡಿಸು. ಅಜ್ಞಾನದಲ್ಲಿ ಬಿದ್ದು ನಾನೇ, ನನ್ನಿಂದೇ ಆಗ್ತಾ ಇದೆ, ನನ್ನಿಂದೆ ಅವ್ರು ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅವ್ರೇನು ಏನೇನೋ ಇದೆ. ನಮ್ಮ ನಮ್ಮ ಕರ್ಮಕ್ಕನುಸಾರವಾಗಿ ಮಾಡಿಸುವವನು ನೀನೇ, ಪ್ರೇರಣೆ ಮಾಡುವವನು ನೀನೇ, ನಮ್ಮಲ್ಲಿದ್ದು ಮಾಡಿಸುವವನು ನೀನೇ. ನಮ್ಮ ಕರ್ಮಕ್ಕನುಸಾರವಾಗಿ ಮಾಡಿಸ್ತೀಯಪ್ಪ. ನಾ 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 ಅನ್ನುವಂತಹ ಅಜ್ಞಾನವನ್ನು ತೆಗೆದುಹಾಕು. ಭೀತಿ, ಸಂಸಾರದಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದೇನೆ, ಈ ಭವಸಾಗರದಿಂದ ಹೇಗೆ ಮೇಲೆ ಬರ್ತೇನೆ ಗೊತ್ತಿಲ್ಲ, ಎಲ್ಲಿ ಮುಳುಗಿ ಹಂಗೆ ಹೋಗ್ಬಿಡ್ತೇನೇನೋ ಅಂತ ಅಂಜಿ ಕೂತ್ಬಿಟ್ಟಿದ್ದೇನೆ. ಅದನ್ನು ಬಿಡಿಸಪ್ಪ, ನೀನೇ ಬಿಡಿಸ್ಬೇಕು, ಎಲ್ಲ ನೀನೇ ಮಾಡ್ಬೇಕು ಪರಮಾತ್ಮ. ಅನನ್ಯ ಗತಿಕನಾಗಿ ನಿನ್ನ ಹತ್ರ ಬಂದಿದ್ದೇನೆ, ಇದನ್ನು ಬಿಡಿಸಿ ನನಗೆ ಉದ್ಧಾರ ಮಾಡು ಪರಮಾತ್ಮ. ಶ್ರೀಕರಾರ್ಚಿತ ಮಹಾಲಕ್ಷ್ಮೀ ದೇವಿಯಿಂದ ಪೂಜಿತನಾಗಿರುವಂತಹ ಮಹಾಲಕ್ಷ್ಮೀ ಪತಿಯಾಗಿರುವಂಥ ಹೇ ಪರಮಾತ್ಮ, ಸ್ವಯಂ ಜ್ಯೋತಿ. ಪರಮಾತ್ಮ ಎಂಥವನು ಅಂದರೆ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ, ಅನಂತ ಕೋಟಿ ಸೂರ್ಯ ಪ್ರಕಾಶನಾಗಿದ್ದಾನೆ. ಅಂತಹ ಪರಮಾತ್ಮ ಅನಂತ ಕೋಟಿ ಸೂರ್ಯಪ್ರಕಾಶ ಅವನು, ಅಂತಹ ಸ್ವಯಂ ಜ್ಯೋತಿ. ಸೂರ್ಯ ಬೆಳಗಬೇಕಾದ್ರೆ ಸೂರ್ಯ ಪರಮಾತ್ಮನ ಅಧೀನ, ಪರಮಾತ್ಮ ಯಾರ ಅಧೀನವೂ ಇಲ್ಲ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ನನಗೂ ಸ್ವಾಮಿಯಾಗಿದ್ದು, ಮಮ ಸ್ವಾಮಿ ನನಗೂ ಸ್ವಾಮಿಯಾಗಿದ್ದಿ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡಪ್ಪ, ದಯದಿಂದ ನನ್ನನ್ನು ನೋಡು, ನನಗೆ ರಕ್ಷಣೆ ಮಾಡು, ನಾನು ನಿನ್ನ ಸೇವಕನಾಗಿದ್ದೇನೆ ಪರಮಾತ್ಮ ಅಂತ ಹೇಳಿ ಬೇಡ್ಕೊತಾ ಇದ್ದೆ. ಒಂದುಗೆ ನೋಡಲನ್ನಕ್ಕಾಗಿ ಅಲ್ಪ ಮಂದ ಭಾಗ್ಯರ ಮನೆಗೆ ಹೋಗಿ, ದೈನ್ಯದಿಂದ ಸತ್ಕರ್ಮಗಳ ನೀಗಿ ಕಂದಿ ಕುಂದಿದೆನು ಸಲಹೊಲೆ ಸಾಗಿ. ಎಲ್ಲರೂ ಮಾಡೋದಿದೆ, ಒಂದು ಗೇಣೊಡಲನ್ನಕ್ಕಾಗಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ದಾಸರು ಹಾಡೆ ಮಾಡಿದ್ದಾರೆ. ಎಲ್ಲರೂ ಮಾಡೋದು ಈ ಹೊಟ್ಟೆಗೋಸ್ಕರ, ಬಟ್ಟೆಗೋಸ್ಕರ, ಒಂದು ಗೇಣ ಊಟಕ್ಕೋಸ್ಕರ, ಗೇಣು ಹೊಟ್ಟೆಯ ಊಟಕ್ಕೋಸ್ಕರ ಮಾಡಬಾರದ ತಪ್ಪುಗಳನ್ನ ಮಾಡ್ತಾ ಇದ್ದೇನೆ ಪರಮಾತ್ಮ.
ಆ ಹೊಟ್ಟೆ ತುಂಬಿಸ್ಕೋಸ್ಕರ ಅಲ್ಪ ಮಂದ ಭಾಗ್ಯರೇ ಮನೆಗೆ ಹೋಗಿ ಯಾರ್ಯಾರ ಮನೆಗೋ ಹೋಗ್ತೇನೆ. ಅವ್ರ ಮನೆ ಅನ್ನ ತಿಂದರೆ ಅವ್ರು ಅಲ್ಲಿ ಅವ್ರು ಮಾಡಿದ ಪಾಪ ನಂಗೆ ಬರ್ತದೆ ಅನ್ನೋದು ಎಚ್ಚರವೂ ನನಗಿಲ್ಲ. ಯಾರ್ಯಾರ ಮನೆಗೂ ಹೋಗಿ ಬೇಡ್ಕೋತೇನೆ, ಒಂದು ಸ್ವಲ್ಪ ಕೊಡ್ರಿ ಅಂತ. ಮಾನ ಮರ್ಯಾದೆ ಎಲ್ಲ ಬಿಟ್ಟು ಸರ್ವವನ್ನು ಕೊಡುವಂತಹ ನಿನ್ನನ್ನು ಮರೆತು ಯಾರ್ಯಾರ ಮನೆಗೂ ಹೋಗ್ತೇನೆ. ದೈನ್ಯದಿಂದ ಸತ್ಕರ್ಮಗಳ ನೀ, ನಾನು ಯಾವ ವರ್ಣದಲ್ಲಿದ್ದೇನೆ, ಯಾವ ಆಶ್ರಮದಲ್ಲಿದ್ದೇನೆ, ಆ ಧರ್ಮ ಕರ್ಮಗಳನ್ನು ಮರೆತು ಅವ್ರ ಮನೆಗೆ ಹೋಗಿ ಬೇಡ್ಕೋತೇನೆ. ಬೇಡ್ಕೊಂಡು ಅವ್ರು ಒಂದು ಸ್ವಲ್ಪ ಕೊಡಬೇಕಾದ್ರೆ ಒಂದು 20 ಮಾಡಬಾರದು ಕುಕರ್ಮಗಳು ನನ್ನಿಂದ ಮಾಡಿಸ್ತಾರೆ, ಅದನ್ನೆಲ್ಲ ಮಾಡ್ತೀನಿ. ಇದು ಅದಕ್ಕೋಸ್ಕರ ಆ ಒಂದು ಗೇಣು ಕೊಡಲಿಕ್ಕೆ ಒಂದು ತುತ್ತು ಅನ್ನಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದೆ. ಮಾಡಿ ಕಂದಿ ಕುಂದಿದೇನು, ಸಂಸಾರದಲ್ಲಿ ಬಿದ್ದು ಬಳಲ್ತಾ ಇದ್ದೆ. ವರ್ಣಾಶ್ರಮ ಧರ್ಮಗಳನ್ನು ಬಿಟ್ಟಿದ್ದೇನೆ, ನಿನ್ನನ್ನು ಮರೆತು ಬಿಟ್ಟಿದ್ದೇನೆ. ಪ್ರತಿ ಕ್ಷಣಕ್ಕೆ ನಿನ್ನನ್ನು ಸ್ಮರಣೆ ಮಾಡಬೇಕು, ನೀನೇ ನನ್ನನ್ನು ರಕ್ಷಣೆ ಮಾಡ್ತೀಯ ಅಂತ ಹೇಳಿ ಮಾಡಬೇಕು. ಅದನ್ನು ಬಿಟ್ಟು ನಾನು ಏನೇನೋ ಮಾಡ್ತಾ ಇದ್ದೇನೆ. ಅಂತಹ ನನ್ನನ್ನು ಲೇಸಾಗಿ ಸಲಹಪ್ಪ, ಹತ್ತಿರ ಕರೆದುಕೊಂಡು ಹೇಗೆ ತಾಯಿ ಮಗು ಗೊತ್ತಿಲ್ಲ, ಅದು ಸಣ್ಣ ಮಗು ಎಲ್ಲೋ ಹೋಗುತ್ತೆ, ಗೊತ್ತಾಗದೆ ಬೀಳುತ್ತೆ, ಇದು ಮಾಡುತ್ತೆ. ಅವಾಗ ತಾಯಿ ಏನು ಮಾಡ್ತಾಳೆ? ಮೂರ್ಖ ಬುದ್ಧಿ ಇಲ್ಲ ಅಂತ ಅಂತಾಳೆ ಕೂಸಿಗೆ. ಇಲ್ಲ, ಅದಕ್ಕನ್ನು ಎತ್ತಿ ಕರ್ಕೊಂಡು ಅದಕ್ಕೆ ಮುದ್ದು ಮಾಡಿ ಎತ್ಕೊಂಡು ಮಾಡ್ತಾಳೆ. ಹಾಗೆ ನಾನು ನಿನ್ನೆದುರಿಗೆ ಮಗು ಪರಮಾತ್ಮ, ನನ್ನ ತಪ್ಪುಗಳನ್ನು ಕ್ಷಮಿಸಿ ನನ್ನನ್ನು ಉದ್ಧಾರ ಮಾಡು ಪರಮಾತ್ಮ. ಸಲಹು ಲೇಸಾಗಿ ಅಂತಾರೆ. ಶಬ್ದದ ಕಡೆ ಒಂದೊಂದು ಶಬ್ದಕ್ಕೆ ಬಹಳಷ್ಟು ಅರ್ಥ ಇದೆ. ಸುಮ್ಮನೆ ಏನೋ ಒಂದು ಅಂತೂ ಅನ್ನ ಕೊಟ್ಟಿದ್ದೇನೆ ಹಂಗಲ್ಲ, ನನ್ನ ಮೇಲೆ ಅನುಗ್ರಹ ಮಾಡಿ ರಕ್ಷಣೆ ಮಾಡಪ್ಪ ನನಗೆ. ಪಾತಕರೊಳಧಿಕ ನಾನಯ್ಯ ಜಗತ್ಪಾತವ ಪಾತಕವ ಕಳೆವ ಮಹಾರಾಯ, ನಿನ್ನ ದೂತ ನಾನಲ್ಲವೇ ಜೀಯ, ಜಗನ್ನಾಥ ವಿಠಲ ಪಿಡಿಯೋ ಕೈಯ. ಪಾತಕರೊಳಧಿಕನ ಮಹಾಪಾಪಿಷ್ಟ ಐತೆ, ಪಾಪಿಷ್ಟರಲ್ಲಿ ಮಹಾಪಾಪಿಷ್ಟನ, ಅಷ್ಟು ಪಾಪಗಳನ್ನು ಮಾಡಿದ್ದೇನೆ ಪರಮಾತ್ಮ. ಜಗತ್ಪಾತಕವ ಕಳೆವ ಮಹಾರಾಯ, ಮಹಾ ಮಹಾ ಜಗತ್ತಿನ ಸರ್ವ ಪಾಪಗಳನ್ನು ಕಳೆಯುವಂತಹ ಮಹಾನುಭಾವ ನೀನು, ಪುರುಷೋತ್ತಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಹೇ ಪರಮಾತ್ಮ, ಎಲ್ಲ ಪಾಪಗಳನ್ನು ಕಳೆಯುವಂತಹ ಪರಮಾತ್ಮ, ನನ್ನ ಪಾಪಗಳನ್ನು ಕಳೆಯಪ್ಪ. ನಿನ್ನ ದೂತನಲ್ಲವೇ ಜೀಯ, ನಿನಗೆ ನಾನು ಶರಣು ಬಂದಿದ್ದೇನೆ. ನೀನು ಸ್ವಾಮಿ, ನಾನು ನಿನ್ನ ಸೇವಕ. ಸೇವಕ ನನ್ನ ರಕ್ಷಣೆ ಮಾಡುವುದು ನೀನು ಮಾಡಲಿಕ್ಕೆ ಬೇಕಪ್ಪ. ರಕ್ಷಣೆ ಮಾಡು ಪರಮಾತ್ಮ. ಸೇವಕರನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದಿ. ಯಾರು ನನಗೆ ಶರಣು ಬರ್ತಾರೆ ಅವರನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದಿ ಪರಮಾತ್ಮ. ನನ್ನ ರಕ್ಷಣೆ ಮಾಡಪ್ಪ, ಇಲ್ಲದಿದ್ದರೆ ನಾನು ಉದ್ಧಾರ ಆಗೋದಿಲ್ಲ ಪರಮಾತ್ಮ. ರಕ್ಷಣೆ ಮಾಡು ಪರಮಾತ್ಮ. ಜಗನ್ನಾಥ ವಿಠಲ ಪಿಡಿಯೋ ಕೈಯ, ಜಗತ್ತಿಗೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ನನ್ನ ಕೈ ಹಿಡಿದು ನನ್ನನ್ನು ಉದ್ಧಾರ ಮಾಡು. ನನ್ನ ಕೈ ಬಿಡಬೇಡ. ನೀ ಕೈ ಬಿಟ್ಟೆ ಅಂದರೆ ಮತ್ತೆ ನಾನು ಇನ್ನೆಲ್ಲ ಹೋಗ್ಬಿಡ್ತೀನಿ. ಒಂದು ಕ್ಷಣದಲ್ಲಿ ನಮ್ಮ ಮನಸ್ಸು ತಿರುಗತ್ತೆ. ಒಂದೇ ಕ್ಷಣದಲ್ಲಿ ದೇವ್ರದ್ದು ಏನೋ ಓದಬೇಕು ಅಂತ ಕೂತಿರ್ತೀವಿ, ಇನ್ನೆಲ್ಲೋ ಮನಸ್ಸು ಹೋಗುತ್ತೆ. ಅಥವಾ ದೇವ್ರ ಮುಂದೆ ಕೂತಿರ್ತೀವಿ, ಅಲ್ಲಿ ಪೂಜೆ ಪುನಸ್ಕಾರ ನಡೀತಿರುತ್ತೆ, ನಮ್ದೆಲ್ಲೋ ಮನಸ್ಸು ಇನ್ನೆಲ್ಲೋ ಇರುತ್ತೆ, ಹಾಳು ಹರಟೆ ಹೊಡಿತೀವಿ, ಏನೋ ಮಾಡ್ತೇವೆ. ಅಥವಾ ದೃಷ್ಟಿ ಅಲ್ಲೇ ಇದೆ, ಮನಸ್ಸು ಇನ್ನೆಲ್ಲೋ ಇದೆ. ಒಂದು ಕ್ಷಣದಲ್ಲಿ ನಮ್ಮ ಮನಸ್ಸು ಇದಾಗತ್ತೆ. ಅಂಥ ನನ್ನನ್ನು ನೀನು ಕೈ ಹಿಡಿದು, ಹೇಗೆ ತಾಯಿ ಆ ಕೂಸಿನ ಕೈ ಹಿಡಿದು ಅದನ್ನು ಕರ್ಕೊಂಡು ಹೋಗ್ತಾಳೆಯೋ, ಸರಿಯಾದ ಇದಕ್ಕೆ ಎದ್ದು ಬೀಳಬಾರ್ದು, ಇದು ಮಾಡಬಾರ್ದು ಅಂಥೇಳಿ ಕರ್ಕೊಂಡು ಹೋಗ್ತಾಳೆ. ಅದಕ್ಕೆ ಸರಿಯಾದ ಊಟ ಮಾಡಿಸ್ತಾಳೆ. ಅದಕ್ಕೆ ಗೊತ್ತಿಲ್ಲ ಏನು ಊಟ ಮಾಡಬೇಕು, ಏನು ಊಟ ಮಾಡಿಸ್ತಾಳೆ, ಸರಿಯಾದ ಟೈಮಿಗೆ ಮಲಗಿಸ್ತಾಳೆ, ಅದನ್ನು ರಕ್ಷಣೆ ಮಾಡ್ತಾಳೆ. ಹಾಗೆ ಪರಮಾತ್ಮ ಜಗತ್ತಿಗೆ ತಾಯಿ ಆಗಿರುವಂಥ ಹೇ ಪರಮಾತ್ಮ, ನನ್ನ ಕೈ ಬಿಡಬೇಡಪ್ಪ, ನಾನು ನಿನಗೆ ಶರಣು ಬಂದಿದ್ದೇನೆ ಪರಮಾತ್ಮ, ನನ್ನ ಕೈ ಹಿಡಿದು ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾನೆ 46 ನುಡಿಯಲ್ಲಿ. ಅಂತಹ ವೆಂಕಟಾಚಲದ ಶ್ರೀ ವೆಂಕಟಾಚಲ ನಿವಾಸ, ನಿನ್ನ ಸೇವಾನುಸೇವಕರ ದಾಸ, ಎನಿಸಿ ಜೀವಿಸುವ ನರಗೆ ಆಯಾಸ, ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ವೆಂಕಟಾಚಲದಲ್ಲಿರುವಂತಹ ಹೇ ವೆಂಕಟೇಶ ದೇವಾ, ನಿನ್ನ ಸೇವಕರ ಸೇವಕರ ದಾಸನ ಕೊನೆಯಲ್ಲಿದ್ದೇನೆ ಸ್ವಾಮಿ. ಅಂತಹ ನನ್ನ ಮೇಲೆ ಜೀವಿಸುವಂತಹ ಆ ನನ್ನಂತಹ ಮನುಷ್ಯನಿಗೆ ಆಯಾಸ ಕೊಡಬೇಡಪ್ಪ. ಈ ಸಂಸಾರದಲ್ಲಿ ಮುಳುಗಿಸಿ ಆಯಾಸ ಕೊಡಬೇಡ. ಲಕ್ಷ್ಮೀ ಶ್ರೀವರ ಲಕ್ಷ್ಮೀಪತಿ ಆಗಿರುವಂಥ ಹೇ ಪರಮಾತ್ಮ, ನನಗೆ ಉದ್ಧಾರ ಮಾಡು, ನನಗೆ ಅನುಗ್ರಹ ಮಾಡು, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಹೇಳಿ ಈ ಹಾಡನ್ನು ಮುಗಿಸ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.